ಹೋಗೋಣ, ಆದರೆ ದೇವ್ರ ಬಗ್ಗೆ ನಂಬಿಕೆ ಬೇಕು. ಹಾಗೆ ಅಂತ ಪ್ರತಿ ದಿವಸ ನಾವು ಪೂಜೆ ಮಾಡೋದು, ಕೈ ಮುಗಿದ ಮನೇಲಿ ಪೂಜೆ ಮಾಡ್ತಾ ಕೂತ್ರೆ ಆಗಲ್ಲ. ನಾವು ಮಧ್ಯಾಹ್ನ ತನಕ ಪೂಜೆ ಮಾಡ್ತಾ ಕೂತ್ರೆ ಮಧ್ಯಾಹ್ನ ಮೇಲೆ ಎಲ್ಲ ಊರು ಸುತ್ತ ಬರೋಕೆ ನಮಗೆ ಸಂಜೆ ಆಗುತ್ತೆ. ಹಾಗಾಗಿ ನಮ್ಮ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನಾವು ಏನು ದುಡಿಮೆ ಮಾಡ್ತೀವೋ ಅದೇ ನಮ್ಮದು ಶ್ರದ್ಧೆಯಿಂದ.
ಗುರುಗಳು ಸ್ವಾತಂತ್ರ್ಯ ಹೋರಾಟ ಪ್ರಾರಂಭ ಆಗ ಆಗೋ ಹೊತ್ತಿಗೆ ಅವರು ಕೂಡ ಅದರಲ್ಲಿ ಸೇರಿಕೊಂಡು ಜೊತೆ ಜೊತೆಗೆ ಈ ಕ್ರಾಂತಿಯನ್ನು ಮಾಡಿದರು. ಶೋಷಿತ ಸಮಾಜಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಸಮ ಕೆಲಸವನ್ನು ಮಾಡಿದರು. ಅವ್ರ ಬಗ್ಗೆ ಹೇಳೋದು ಬೇಕಾದಷ್ಟು ಇದೆ, ಹೇಳೋ ಸಮಯ ಅಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಕೆಲಸಗಳನ್ನು.
ಅವರ ಕಾಲದಲ್ಲಿ ನಮ್ಮ ಜನಕ್ಕೂ ಇಲ್ಲ. ನಾವೆಲ್ಲ ಹಾಲಪ್ಪನವರೆಲ್ಲ ಅವತ್ತು ಎಜುಕೇಷನ್ ಮಾಡಲಿಕ್ಕೆ ನಮಗೆ ಕಷ್ಟ ಇತ್ತು, ಫೀಸ್ ಕಟ್ಟಲಿಕ್ಕೆ ಕಷ್ಟ ಇತ್ತು. ಇವತ್ತು ನಿಮ್ಮ ಮಕ್ಕಳಿಗೆ ಫೀಸು ಕಟ್ತೀರಿ, ಖರ್ಚು ಕಾ ಕಾಸನ್ನು ಸಹ ಕೊಟ್ಟು ಕಳಿಸ್ತೀರಿ ನೀವು ಇವತ್ತು.
ಶ್ರೀ ನಾರಾಯಣ ಗುರು ಈಡಿಗರ ಸಂಘ ಅನಂತಪುರ ಹೋಬಳಿ ವತಿಯಿಂದ ನೂರ ಎಪ್ಪತ್ತನೇ ನಾರಾಯಣ ಗುರು ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಾವಿವತ್ತು ಯಶಸ್ವಿಯಾಗಿ ಮುಗಿಸಿದ್ದೇವೆ. ಇದಕ್ಕೆಲ್ಲ ಸಹಕಾರ ಮಾಡಿರ್ತಕ್ಕಂಥ ನಮ್ಮೆಲ್ಲ ಸದಸ್ಯರು ಆಗ್ಬೋದು ಮತ್ತು ಹಾಗೆ ಬಂದಿರತಕ್ಕಂಥ ಎಲ್ಲರೂ ಸಹ, ಎಲ್ಲ ಸಮಾಜ, ನಮ್ಮ ಸಮಾಜದ ಬಾಂಧವರು ಹಾಗೂ ಎಲ್ಲರೂ ಸಹ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಕ್ಕೆ ಎಲ್ಲ ಸಹಕರಿಸಿದ್ದಾರೆ. ಎಲ್ಲರಿಗೂ ತು- ಸಹ ತುಂಬ ಹೃದಯದ ಧನ್ಯವಾದಗಳು. ಆ, ಇವತ್ತು ಅತಿ ಹೆಚ್ಚಿನ ನಾವು ನಿರೀಕ್ಷೆ ಮಾಡಿರ್ತಕ್ಕಂಥ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಜನ ಆಗಮಿಸಿದ್ದಾರೆ. ಇವತ್ತು ಕಾಗೋಡು ತಿಮ್ಮಪ್ಪ ಸಾಹೇಬರು ಬಂದಿದ್ದರು ಹಾಗೂ ಹರತಾಳ್ ಹಾಲಪ್ಪ ಸಾಹೇಬರು ಬಂದಿದ್ದರು ಹಾಗೂ ಎಲ್ಲ ರೀತಿಯ ರಾಜಕಾರಣ ರಾಜಕೀಯ ಮುಖಂಡರು ಎಲ್ಲರೂ ಸಹ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿ ಸಮಾಜದ ಒಗ್ಗ ರಾಮಪ್ಪ ಸಾಹೇಬರು ಬಂದಿದ್ದರು. ಇವತ್ತು ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲ ಸಹಕಾರ ಮಾಡಿದ್ದಾರೆ. ಎಲ್ಲರೂ ಸಹ ನಾವು ಇವತ್ತು ಒಗ್ಗಟ್ಟಿನಿಂದ ಹೋಗಬೇಕು, ವಿದ್ಯೆಯಿಂದ ಸ್ವತಂತ್ರ ಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಇವತ್ತು ಎಲ್ಲರೂ ತಿಳಿಸ್ಕೊಟ್ಟು ಹೋಗಿದ್ದಾರೆ.
ನೂರ ಎಪ್ಪತ್ತನೇ ಬ್ರಹ್ಮಶ್ರೀ ನಾರಾಯಣಗುರುಗಳ ಜಯಂತ್ಯೋತ್ಸವವನ್ನು ನಾವು ಇವತ್ತು ಕಡ್ಲೆಹಾಕಲು ಮಾರಿಕಾಂಬ ದೇವಸ್ಥಾನದಿಂದ ಶ್ರೀ ಕೃಷ್ಣ ಸರಸ ಕಲ್ಯಾಣದವರು ಅದ್ಭುತವಾದ ಮೆರವಣಿಗೆ ಮೂಲಕ ಮಾಡಿಬಂದು ಈ ಇಲ್ಲಿ ಶ್ರೀ ರೇಣುಕಾನಂದ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಸುತ್ತಮುತ್ತ ಊರಿನ ಬಾಂಧವರು, ನಮ್ಮ ಸಮುದಾಯದ ಎಲ್ಲ ಸಮುದಾಯದ ಮುಖಂಡರು, ಹಾಗೆ ನಮ್ಮ ಸಿಗಂದೂರು ಟ್ರಸ್ಟ್ನ ಧರ್ ಧರ್ಮದರ್ಶಿ ಶ್ರೀ ರಾಮಪ್ಪನವರು ಹಾಗೂ ನಮ್ಮ ಅಕ್ಕಪಕ್ಕದ ಎಲ್ಲ ಹಿರಿಯ ಮುಖಂಡರುಗಳು ಆಗಮಿಸಿ ಹಾಗೂ ನಮ್ಮ ಹಿರಿಯ ಕಾಗೋಡು ತಿಮ್ಮಪ್ಪನವರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಹಾಗೆ ಬಂದಂಥ ನಮ್ಮೆಲ್ಲ ಇಲ್ಲಿವರೆಗೂ ಕಾರ್ಯಕ್ರಮ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮುದಾಯದವರು ಬಂದು ಭಾಗವಹಿಸಿ ಈ ಸಂಜೆ ಕೊನೆಯವರೆಗೂ ನಿಂತು ಈ ಕಾರ್ಯಕ್ರಮ ವೀಕ್ಷಿಸಿ ಕೊನೆಯ ಅನ್ನ ಅನ್ನ ಸಂತರ್ಪಣೆಯನ್ನು ಪಡೆದುಕೊಂಡು ಈ ಕಾರ್ಯಕ್ರಮ ಸಹಕರಿಸಿದ್ದಾರೆ. ಎಲ್ಲ ಬಂದಂಥ ಎಲ್ಲ ತುಂಬ ಭಕ್ತಾದಿಗಳು ಹಾಗೂ ನಮ್ಮ ಸಮುದಾಯದ ಬಾಂಧವರಿಗೂ ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ.